ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅರಳಿ ಎಲೆ ಮೇಲೆ ಈ ಒಂದು ವಸ್ತು ಸುಡಿ ನಿಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ವೀಕ್ಷಕರೇ. ಅರಳಿ ಎಲೆ ಮೇಲೆ ಈ ಒಂದು ವಸ್ತು ಅಂದರೆ ಏನು ಹೇಳಿ, ವಸ್ತು ಲವಂಗ. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಒಂದು ನಿಮ್ಮ ಕೈ ಮುಷ್ಟಿಯಷ್ಟು ಲವಂಗ ತಗೊಳ್ಳಿ. ಲವಂಗವನ್ನು ಅರಳಿ ಎಲೆ ಮೇಲೆ ಹಾಕಿ, ಹೌದಾ? ಹಾಕಿಬಿಟ್ಟು ಆ ಆ ಅರಳಿ ಎಲೆಯನ್ನು ಮಡಚಬೇಕು. ಮಡಚಿಬಿಟ್ಟು ನೀವು ಅದನ್ನು ಸುಡಬೇಕು. ಹೇಗಾದರೂ ಮಾಡಿ ಆ ಸುಟ್ಟಿರುವ ಅದರಲ್ಲಿ ಲವಂಗಗಳು ಒಂದೆರಡು ಹಾಗೆ ಇರುತ್ತೆ. ಆ ಲವಂಗವನ್ನು ನಿಮ್ಮ ಮನೆ ದೇವರ ಮುಂದೆ ಇಡಬೇಕು. ಇಟ್ಟು ಒಂದು ಇಪ್ಪತ್ತು ಹತ್ತು ನಿಮಿಷಕ್ಕೆ ವೀಕ್ಷಕರು ನೋಡಿ, ನಿಮಗೆ ಲಕ್ಕು ಹೊಡೆಯುತ್ತೆ. ಅಂದರೆ ಮನೆಯಲ್ಲಿ ಎಲ್ಲಿ ನೋಡಿದ್ರು ದುಡ್ಡೇ ದುಡ್ಡು, ಕೈ ತುಂಬ ಹಣ ಸಂಪಾದನೆ ಜಾಸ್ತಿ ಆಗುತ್ತೆ. ನೀವು ನಿಮಗೆ ಯಾರಿಗೆ ದುಡ್ಡಿನ ಸಮಸ್ಯೆ ಇದೆ ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಅಂದರೆ ನೀವು ತುಂಬ ಕಡೆ ಸಾಲ ಮಾಡಿ ಭಿಕ್ಷೆ ಬೇಡಿ ಜೀವನ ಮಾಡಿರ್ತದ. ಇವಾಗ ಇಲ್ಲ ವೀಕ್ಷಕರೇ, ಇವಾಗ ನಿಮ್ಮ ಕೈಯಿಂದ ನೀವು ಸಾಯೋ ತನಕ ಜೀವನ ಪೂರ್ತಿ ಕುಂತು, ಅಂದರೆ ಒಟ್ಟಿನಲ್ಲಿ ಕೆಲಸಕ್ಕೆ ಹೋಗಬಾರ್ದು, ನೀವು ಕುಂತು ತಿನ್ನುವಷ್ಟು ಹಣ ಇರುತ್ತೆ ನಿಮ್ಮ ಹತ್ರ ವೀಕ್ಷಕರೇ, ಹೌದಾ? ಆ ರೀತಿ ಒಂದು ಸುಲಭ ತಂತ್ರ. ಯಾರಿಗೆ ದುಡ್ಡಿನ ಸಮಸ್ಯೆ ಇದೆ ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಏನಪ್ಪ ಅಂದರೆ ಒಂದು ಅರಳಿ ಎಲೆ, ಹೌದಾ? ಅರಳಿ ಎಲೆ ಮೇಲೆ ಸ್ವಲ್ಪ ಲವಂಗ ಹಾಕಬೇಕು. ಒಂದು ಹತ್ತರಿಂದ ಹದಿನೈದು ಲವಂಗ ಹಾಕ್ಬಿಟ್ಟು ಸುಡಬೇಕು. ಆ ಸುಟ್ಟಿರುವ ಅದರಲ್ಲಿ ಎರಡು ಮೂರು ಮಿಕ್ಕಿರುತ್ತೆ ಲವಂಗ. ಆ ಲವಂಗವನ್ನು ನಿಮ್ಮ ಮನೆ ದೇವರ ಮನೆಯಲ್ಲಿ ಇಡಬೇಕು. ಇಟ್ಟುಬಿಟ್ಟು ನೋಡಿ ವೀಕ್ಷಕರೇ, ಹತ್ತು ಇಪ್ಪತ್ತು ನಿಮಿಷದಲ್ಲಿ ನಿಮ್ಮ ಮನೆಯಲ್ಲಿ ದುಡ್ಡೇ ಹುಟ್ಟುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದನ್ನು ಕೆಲಸ ಯಾವಾಗ ಮಾಡಿ ಅಂದರೆ ಇದನ್ನು ಕೆಲಸ ಬೆಳಗ್ಗೆ ಮಾಡಿ. ಬೆಳಗಿನ ಜಾವ. ಯಾವ ವಾರ ಮಾಡಿ ಅಂದರೆ ಗುರುವಾರ ಮಾಡಿ. ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮಧ್ಯೆ ಕೇಳದಿದ್ದರೆ ಅತ್ತೆ ಸೊಸೆ ಕಿರಿಕಿರಿ, ಹೌದಾ? ಹಣಕಾಸಿನ ಸಮಸ್ಯೆ, ಉದ್ಯೋಗದಲ್ಲಿ ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.